ಇವರು Hanumanta ಅವ್ರದ್ದು ನೋಡ್ತಾ ಇದ್ದೆ, ಅವನ ತರ ಇದ್ಬಿಟ್ರೆ ತುಂಬಾ ಒಳ್ಳೇದು. ಆಚೆ ಬಂದಾಗೂ ಪಂಚೆ ಶರ್ಟಲ್ಲೇ ಓಡಾಡ್ಲಿ ಬದಿಕತ್ತನವನು Hanumanta. ಇವತ್ತು ಹೇಳ್ತಾ ಇದ್ದೀನಿ, ನಾನು ಒಂದು ಸಿಂಗರು ಸ್ಪರ್ಧೆ ಇದೆ ಒಂದು ಚಾನಲ್ ಅಲ್ಲಿ, ಅದು ನಾನು ಹೇಳಕ್ ಬರಲ್ಲ, ಅದು ಎಲ್ಲಾರ್ಗು ರೀಚ್ ಆಗ್ಬಿಡುತ್ತೆ. ಸೋತಿದ್ದಾನಲ್ರಿ, ಸೋತಿದಾರಲ್ಲ ಎಲ್ಲಾ ಚಾನಲಲ್ಲೂ, ಈ ಥರ್ಡ್ ಪ್ಲೇಸು ಫೋರ್ತ್ ಪ್ಲೇಸು ಬಂದು ಸೋತಿದಾರಲ್ಲ, ಅವರೆಲ್ಲ ಸೂಪರ್ ಸಿಂಗರ್ ಆಗ್ಬಿಟ್ಟವ್ರೆ,
ಇಂಟರ್ನ್ಯಾಷನಲ್ ಸಿಂಗರ್ಸ್ ಆಗಿದ್ದಾರೆ.
ಸೂಪರ್ ಸಿಂಗರ್ಸ್ ಆಗಿದ್ದಾರೆ. ಈ ಫಸ್ಟ್ ಪ್ಲೇಸ್ ಬಂದಿದಾರಲ್ಲ, ಅವ್ನಿಗೆ ಇನ್ನೂ ಅವಕಾಶನೇ ಇಲ್ಲ. ಯಾವ್ದ್ರಲ್ಲಿ ಅವಕಾಶ ಬಂದಿದೆ ತೋರಿಸಿ, ಇಷ್ಟೂ ಇದ್ರಲ್ಲಿ ಎಲ್ಲ ಅವಕಾಶ ಬಂದಿದೆ? ಈ ಸೋತ್ ಹೋಗಿದೆ ಟ್ರೂಲಿ ಅವ್ರಿಗೆ ತುಂಬಾ ಒಳ್ಳೆ ನಾಲೆಡ್ಜ್ ಇರುತ್ತಲ್ಲ, ಅವನಲ್ಲಿ ಗೆಲ್ಲಿಲ್ಲ ಅಂದ್ರೂ ಆಚೆ ಸಮಾಜದಲ್ಲಿ ಗೆದ್ರು.
ಸಿನಿಮಾ ಸಿಕ್ಕಿದೆ.
ಬಟ್ ಇಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಯಾವುದೇ ಒಂದು ಶೋ ಆಗ್ಲಿ, ನಮ್ಮಲ್ಲಿ ಎಷ್ಟು ಅಸಭ್ಯವಾಗಿ ವಿನ್ನರ್ಗಳನ್ನ ಆಯ್ಕೆ ಮಾಡ್ತಾರೆ ಅಂದ್ರೆ ಅದು ಶೋನಲ್ಲಿ ಪ್ರೀ ಪ್ಲಾನ್ ಆಗಿರುತ್ತೆ. ಇದು ಸತ್ಯ, ಇದು ಯಾರು ಏನಾದ್ರೂ ಅನ್ಕೋಬಹುದು.
ಹೌದು
ಒಂದು ಶೋ ಅಂದ್ರೆ ಅದು ಪ್ರೀ ಪ್ಲಾನ್. ಇಂಥ ವ್ಯಕ್ತಿನ ಇನ್ನೇನು ಎಂಡಿಂಗ್ ಸ್ಟೇಜ್ ಅಲ್ಲಿ ಬಂದಾಗ ಇಂಥ ವ್ಯಕ್ತಿಯನ್ನೇ ನಾವು ಗೆಲ್ಲಿಸ್ಬೇಕು ಅಂತ ಪ್ರೀ ಪ್ಲಾನ್ ಆಗ್ಬಿಡುತ್ತೆ. ಆಮೇಲೆ ನಮ್ಮಲ್ಲಿ ಎಷ್ಟೋ ಜನ ಕಂಟೆಸ್ಟೆಂಟ್ಗೆ ಏನಾಗುತ್ತೆ, ಒಂಚೂರು ಟ್ಯಾಲೆಂಟ್ ಇಲ್ಲ, ಟ್ಯಾಲೆಂಟೇ ಇಲ್ಲ. ಆಮೇಲೆ ಸುಮ್ಮನೆ ಈ ಏನಾಯ್ತು, ಅದ್ಯಾರೋ ಈ ತುಕಾಲಿ ಸಂತೂ ಒಬ್ಬ ಏನೋ ಒಂದ್ ಸ್ವಲ್ಪ ಇದು ಮಾಡ್ತಾರೆ.
ಸರ್, ಅದನ್ನೊಂದು ಕ್ವಶನ್ ಕೇಳ್ಬಿಡ್ತೀನಿ, ಅದಕ್ಕೆ ಇದು ಮಾಡಿ.
ಓಕೆ,
ಸೀಸನ್ 10 ಅಲ್ಲಿ ಗಂಡ ಬಂದ್ರು, ಸೀಸನ್ 11 ಅಲ್ಲಿ ಹೆಂಡತಿ ಬಂದ್ರು.
ಹೌದು ಹೌದು,
ಸೊ ಅಂದ್ರೆ ಗಂಡ ಹೆಂಡತಿ ಮಕ್ಕಳನ್ನೆಲ್ಲಾನ ಕರ್ಕೊಂಡೋಗಿ ಶೋನ ಒಳಗಡೆ ಕುಂಡ್ರಿಸ್ಕೊಳ್ಳೋದಕ್ಕೆ ಶೋ ಇಟ್ಟಿದಾರ ಅಥವಾ?
ನೋಡಿ, ಅದೇ ನೀವು ಕೇಳಿದ ಸೂಪರ್ ಕ್ವಶನ್ ಅದು. ನೋಡಿ, ಅವರು ತುಕಾಲಿ ಸಂತು ಅವರ ಹೆಂಡತಿ, ಏನ್ ಟ್ಯಾಲೆಂಟ್ ಇದೆ ಅವ್ರಿಗೆ? ಯಾರದು ತುಕಾಲಿ ಸಂತು? ಆಯ್ತು, ಯಾವ್ದೋ ಒಂದು ಪ್ರೋಗ್ರಾಮ್ ಅಲ್ಲಿ ಇದ್ರು, ಹೆಸರು ಮಾಡ್ಕೊಂಡ್ರು, ಅಲ್ಪ ಸ್ವಲ್ಪ ಹೆಸರಿದೆ, ಒಂದ್ ಸ್ವಲ್ಪ ಫಿಲಮ್ಗಳಲ್ಲಿ ಆಕ್ಟ್ ಮಾಡ್ತಾರೆ, ಒಂದ್ ಸ್ವಲ್ಪ ಜನಪ್ರಿಯಕ್ಕೆ ಒಳಗಾಗಿದ್ದಾರೆ. ಓಕೆ, ಸಂತು ಅವರು ಓಕೆ. ಅವರ ಹೆಂಡತಿಯನ್ನ ಕರ್ಕೊಬಂದು ಬಿಗ್ ಬಾಸ್ ಶೋನಲ್ಲಿ ಆಯ್ಕೆ ಮಾಡುವಂತ ಕೆಲಸ ಏನಿತ್ತು, ಇದನ್ನೇ ನಾನು ಹೇಳೋದು ಗಿಮಿಕ್ ಅಂತ. ಅವ್ರಿಗೇನು ಟ್ಯಾಲೆಂಟೇ ಇಲ್ಲ, ಸಮಾಜದಲ್ಲಿ ಒಂದು ಪೊಸಿಷನ್ನೇ ಇಲ್ಲ. ಈಗ ಅವ್ರು ಯಾರೋ ಅವರೇ ಒಂದಷ್ಟು ಜನ ಸುಮ್ನೆ ಚೈನ್ ಹಾಕೋ ಬಂದ್ರೆ ಸೇರಿಸ್ಕೊತಾರ ಅಷ್ಟೇನೆ. ನೀವು ನಾಳೆ ಒಂದ್ 10 ಚೈನ್ ಹಾಕೊಳ್ಳಿ, ನಿಮ್ಮನ್ನ ತಗೊಂಡೋಗಿ ಬಿಗ್ ಬಾಸ್ ಸೇರಿಸ್ಕೋತಾರೆ. ಇಲ್ಲ ಯಾವ ಹೆಣ್ಮಕ್ಳು ಕ್ಲೀನ್ ಬಿಚ್ಚಾಕ್ ತೋರಿಸ್ತಾ ಇರ್ತಾರ ಅವರೆಲ್ಲ ನೆಕ್ಸ್ಟ್ ನಾನು ಹೇಳ್ತೀನಿ ಕೇಳಿ, ಈ ವರ್ಷ ಎಲ್ಲ ಒಂದಷ್ಟು ಜನ ಇದಾರಲ್ಲ, ಒಂದಷ್ಟು ಜನ ರೀಲ್ಸ್ ಮಾಡ್ತಾ ಇರ್ತಾರಲ್ಲ, ಅವರೆಲ್ಲ ನೆಕ್ಸ್ಟ್ ಇದೆ, ನೆಕ್ಸ್ಟ್ ಬಿಗ್ ಬಾಸ್ಗೆ ಹೋಗ್ತಾರ ಅವರು. ಈಗೆಲ್ಲ ಒಂದಷ್ಟು ಜನ ಒಂದ್ 3 ನಿಮಿಷ 7 ನಿಮಿಷದೆಲ್ಲ ವಿಡಿಯೋಗಳು ಬರ್ತಾ ಇದೆಯಲ್ಲ, ಅವರೆಲ್ಲ ನೆಕ್ಸ್ಟ್ ಪ್ರೋಗ್ರಾಮ್ ಅಲ್ಲಿ ಸ್ಪರ್ಧಿಗಳಾಗ್ತಾರೆ. ಇವ್ರನ್ನ ಕಟ್ಕೊಂಡು ಒಂದು ಶೋವನ್ನ ಮಾಡ್ತೀರಾ ಅಂದ್ರೆ ನಿಮ್ಗೆ ಸಾಮಾಜಿಕ ಜವಾಬ್ದಾರಿ ಇದೆಯಾ?
ಈ ಚಾನೆಲ್ಸ್ ಅಂದ್ರೆ ಏನ್ ಗೊತ್ತಾ? ಸಾರ್ವಜನಿಕವಾಗಿ ನಾವು ತಪ್ಪುಗಳನ್ನ ಮಾಡಿದವ್ರಿಗೆ ಒಂದಷ್ಟು ಸಲಹೆಗಳನ್ನ ತಿಳಿಸುವಂಥದ್ದು, ಸರಿದಾರಿಗೆ ಒಂದು ಸಮಾಜವನ್ನ ಸರಿದಾರಿಗೆ ತಗೊಂಡೋಗುವಂತ ಕೆಲಸ ಮಾಡುವಂತ ಸಾಮಾಜಿಕ ಜವಾಬ್ದಾರಿ ಇರುವಂಥದ್ದು ಮಾಧ್ಯಮಗಳಿಗೆ. ಇವತ್ತು ಮಾಧ್ಯಮ, ಈ ಎಲ್ಲ ಚಾನಲ್ಸ್ ಎಲ್ಲ ಒಂದು ಮಾಧ್ಯಮನೇ ಬರೋದು. ಅದು ಎಂಟರ್ಟೈನ್ಮೆಂಟು, ನ್ಯೂಸ್ ಚಾನಲ್ ಲೈಸೆನ್ಸು, ಮತ್ತೊಂದು ಮಗದೊಂದು ಅಂತಲ್ಲ. ಎಲ್ಲ TV ಚಾನಲ್ಸ್ಗಳಿಗೂ, ಎಲ್ಲ ಯೂಟ್ಯೂಬ್ ಚಾನಲ್ಸ್ಗಳಿಗೂ, ಎಲ್ಲ ಸಾಮಾಜಿಕ ಮಾಧ್ಯಮಗಳಿಗೂ ಇರೋದು ಒಂದೇ ಜವಾಬ್ದಾರಿ, ಸಾಮಾಜಿಕ ಕಳಕಳಿ ಮತ್ತು ಸಾಮಾಜಿಕ ಜವಾಬ್ದಾರಿ ಮೇಲೇನೆ ನೀವು ಕೆಲಸ ಮಾಡಬೇಕು. ಅಸಂಬದ್ಧವಾದ ಪ್ರೋಗ್ರಾಮ್ಗಳನ್ನ ಮಾಡುವಂಥದ್ದು, ಅಸಂಬದ್ಧವಾಗಿ ಸ್ಪರ್ಧಿಗಳನ್ನ ಆಯ್ಕೆ ಮಾಡುವಂಥದ್ದು, ಅಸಂಬದ್ಧವಾಗಿ ಏನೇನೋ ಮಾಡುವಂಥದ್ದು, ಕಾನೂನು ಬಾಹಿರ ಕೃತ್ಯಗಳನ್ನ ಮಾಡುವಂತಹ ಲೈವ್ ಶೋಗಳಾಗಿದೆ. ಹಾಗಾಗಿ ಈ ಬಿಗ್ ಬಾಸ್ ಇಂದ ಸಾರ್ವಜನಿಕರಿಗೆ ಏನು ಉಪಯೋಗ ಇಲ್ಲ. ಈ ಪ್ರೋಗ್ರಾಮ್ ಅನ್ನ ನೀವು 1 ಅವರ್ ನೋಡೋದು ಬಿಟ್ರೆ ಆ 1 ಅವರಲ್ಲಿ ನೀವು ಏನಾದ್ರೂ ಮಾಡ್ಬೋದು. ಹಾಗಾಗಿ ಸಾರ್ವಜನಿಕರಿಗೆ ಹೇಳುವಂಥದ್ದು, ಯಾವುದೋ ನಿಮ್ಗೆ ಎಂಟರ್ಟೈನ್ಮೆಂಟ್ ಬೇಕಾ, ಸುಮ್ಮನೆ ನೀವು ಮೊಬೈಲ್ ತಗೊಂಡು ಫೇಸ್ಬುಕ್ ಯೂಟ್ಯೂಬ್ ನೋಡ್ತಾರೆ, ಯಾವ್ದಾದ್ರು ಒಂದು ಬರುತ್ತೆ, ಯಾವುದೋ ಒಂದು ಪ್ರೋಗ್ರಾಮ್ ನೋಡಿ ನಮ್ಮ ಮನಸ್ಥಿತಿನ ಹಾಳು ಮಾಡ್ಕೊಳ್ಳೋದು. ಆಮೇಲೆ ನನ್ನ ಅನಿಸಿಕೆ ಏನು ಗೊತ್ತಾ, ಸಾರ್ವಜನಿಕವಾಗಿ ಜನ ಒಂದಷ್ಟು ಜನ ಬರ್ತಾರಲ್ಲ ಸರ್, ಅದೇನ್ ಸರ್ ಡಬ್ಬ ಪ್ರೋಗ್ರಾಮು ಸರ್ ಬಿಗ್ ಬಾಸ್, ಅದು ಏನು ಉಪಯೋಗ ಇದೆ ಸರ್ ಬಿಗ್ ಬಾಸ್ ಇಂದ ಜನಕ್ಕೆ ಏನು ಉಪಯೋಗ ಅನ್ನೋರೆ ಲಕ್ಷ ಜನ ಸಿಗೋದು. ಬಿಗ್ ಬಾಸ್ ಇಂದ ತುಂಬಾ ಉಪಯೋಗ ಇದೆ ಸರ್ ಅನ್ನೋದು ಯಾವ್ದಾದ್ರು ಒಂದು ಕರ್ಕೊಬಂದು ನನ್ನ ಹತ್ರ ನೋಡ್ತೀನಿ. ಎಲ್ಲರೂ ಬೈಯೋರೇನೆ, ಬಿಗ್ ಬಾಸ್ ಶೋ ಬಗ್ಗೆ ಹೊಗಳೋರು ಯಾರು ಇಲ್ಲ. ಹೋಗ್ ಬಂದಿರ್ತಾರಲ್ಲ ಅವ್ರ ಹೆಂಡತಿ ಮಕ್ಳು ಹೊಗಳ್ತಾರೆ ಅಷ್ಟೇ, ಒಳ್ಳೆ ಹೆಸರಾಯ್ತು, ಅದೊಂದು ಕಂಟೆಂಟ್ ಅದು. ಬಿಗ್ ಬಾಸ್ಗೆ ಹೋದ್ಮೇಲೆ ಯಾರೋ ಒಬ್ರು ಸೆಲೆಬ್ರಿಟಿಗಳಾಕ್ಬಿಡ್ತಾರೆ, ಅವ್ರು ಯಾರೋ ಏನೂ ಗೊತ್ತಿಲ್ಲದೆ ಇರೋರು ಬಿಗ್ ಬಾಸ್ಗೆ ಬರ್ತಾರೆ, ನೆಕ್ಸ್ಟ್ ಸೆಲೆಬ್ರಿಟಿನೇ ಆಗ್ಬಿಡ್ತಾವ್ರು ಅವರು. ಆಮೇಲೆ ಕೊನೆದಾಗಿ ಏನಾಗ್ತಿದೆ ಗೊತ್ತಾ, ನಾನು ಸೆಲೆಬ್ರಿಟಿ ಆಗ್ಬಿಟ್ಟೆ, ನನ್ಗೊಂದು ಕಾರು ಮನೆ ಬೇಕು ಅಂದ್ಬಿಟ್ಟು ಸಾಲ ಸೋಲ ಮಾಡ್ಕೊಂಡು ಬಿಲ್ಡಿಂಗ್ ಮೇಲಿಂದ ಬಿದ್ದ ಸತ್ತಂತ ಎಕ್ಸಾಂಪಲ್ಗಳು ಇದೆ. ಬಿಗ್ ಬಾಸ್ ಇಂದ ಇದೆಲ್ಲ ಆಗ್ತಾ ಇದೆ. ಇನ್ನು ಆಚೆ ಬಂತು ಅಂದ್ರೆ ನಾನು ಕಾರಲ್ಲೇ ಓಡಾಡ್ಬೇಕು, ಕಾರ್ ತಗೊಳಕ್ ದುಡ್ಡು ಎಲ್ಲಿಂದ ಬರುತ್ತೆ? ಆ ಜೂನಿಯರ್ ಆರ್ಟಿಸ್ಟ್ ಆಗಿ ಹೋದ್ರೆ ಸಂಬಳ ಕೊಡೋದು 3,000 ದಿನಕ್ಕೆ,
ಜೂನಿಯರ್ ಆರ್ಟಿಸ್ಟಿಗೆ 500 ರೂಪಾಯಿ.
500 ರೂಪಾಯಿ, 700 ರೂಪಾಯಿ, 1000 ರೂಪಾಯಿ. ಆಮೇಲೆ ನಾನು ನೋಡ್ತಾ ಇರ್ತೀನಿ ಅವರೆಲ್ಲ ಬೆನ್ಸಲ್ಲಿ ಓಡಾಡ್ತಾರೆ. ಹೇಗ್ ಸಾಧ್ಯ ಇವೆಲ್ಲ? ಸಾಲ ಸೋಲ ಮಾಡ್ಕೊಬಿಡ್ತಾರೆ. ಆಮೇಲೆ ನನ್ನ ಕಣ್ಣೆದುರುಗಡೆ 4-5 ಜನ ಹಾಳಾಗೋಗ್ಬಿಟ್ರು. ನನ್ನ ಕ್ಲೈಂಟೇ ಒಬ್ಬ ಇದ್ದಾನೆ ಬಿಗ್ ಬಾಸ್ ಶೋನಲ್ಲಿ ಬಂದವನು, ಒಂದು 4ನೇ ಸೀಸನಲ್ಲೋ 5ನೇ ಸೀಸನಲ್ಲೋ ಇದ್ದ, ಹಳ್ಳಿಯಿಂದ ಹಳ್ಳೆ ಆಮೇಲೆ ಪ್ಯಾಟೆ ಮಂದಿ ಕಾಡಕ್ ಬಂದ್ರು. ಅದೆಲ್ಲ ನನ್ನ ಕ್ಲೈಂಟ್ಸ್ ಇದ್ದಾರೆ, ನನ್ನ ಕ್ಲೈಂಟ್ಸ್ ಇದ್ದಾರೆ.
ಕಿಟ್ಟಿ ಕಿಟ್ಟಿ ಕಿಟ್ಟಿ.
ಊರ್ ಬಿಟ್ಟೆ ಹೊಟ್ಟೋದ್ರು ಅವರು. ಇವತ್ತು ಏನೇನೋ ಮಾಡಕ್ ಹೋಗಿ ಸಾಲ ಸೋಲಗಳು ಮಾಡ್ಕೊಬಿಡ್ತಾರೆ. ಈ ಊರ್ಗ್ ಹೋಗ್ತಾರೆ, ಏನೋ ನೀನ್ ಹಂಗೆ ಹಿಂಗೆ ಅಂದಟ್ಕೆ 10% ಬಡ್ಡಿಗೆ ತಗೊಂಡೋಗಿ ಒಂದು 3 ಲಕ್ಷದ ಒಂದು ಗಾಡಿ ತಗೊಳ್ಳೋದು, 5% 10% ಹೋಗ್ಬಿಟ್ಟು ಒಂದು ಕಾರ್ ತಗೊಳ್ಳೋ ಅಂಥದ್ದು. ಕಾರಲ್ಲಿ ಓಡಾಡ್ಬಿಟ್ರೆ ಸೆಲೆಬ್ರಿಟಿ ಅಲ್ಲ. ಈಗ ನಾನು ಅದು ಯಾವುದೋ ಒಂದು ಇವರು Hanumanta ಅವ್ರದ್ದು ನೋಡ್ತಾ ಇದ್ದೆ, ಅವನ ಥರ ಇದ್ಬಿಟ್ರೆ ತುಂಬಾ ಒಳ್ಳೇದು. ಆಚೆ ಬಂದಾಗೂ ಪಂಚೆ ಶರ್ಟಲ್ಲೇ ಓಡಾಡ್ಲಿ, ಬದಿಕತ್ತನವನು Hanumanta. ಇವತ್ತು ಹೇಳ್ತಾ ಇದ್ದೀನಿ, ನಾನು ಒಳಗಡೆ ಹೋಗ್ಬಿಟ್ಟಿದ್ದೀನಿ, ಒಂದು ಶೋನಲ್ಲಿ ಒಂದು ಒಳ್ಳೆ ಹೆಸರು ಮಾಡ್ಕೊಂಡಿದ್ದೀನಿ. ನಾನು ಆಚೆ ಬಂದ್ಮೇಲೆ ಜಮೀನ್ ಮಾರ್ಬಿಟ್ಟು ಕಾರ್ ತಗೋತೀನಿ, ಜಮೀನ್ ಮಾರ್ಬಿಟ್ಟು ಏನೋ ಮಾಡ್ತೀನಿ, ಮತ್ತೊಂದು ಮಗದೊಂದು ಮಾಡ್ತೀನಿ ಅಂದ್ರೆ ಅವನಿಗಿಂತ ದೊಡ್ಡ ಶತದೊಡ್ಡ ಜಗತ್ತಲ್ಲಿ ಇನ್ಯಾರೂ ಇಲ್ಲ. ಬರ್ಬೇಕು, ಅದೇ ಬಟ್ಟೆ ಏನಿದೆ ಅದೇ ಯೂಸ್ ಮಾಡ್ಕೋಬೇಕು. ಆ ಲೆವೆಲಲ್ಲಿ ಇದು ಸ್ವಲ್ಪ ಸ್ವಲ್ಪ ಕೂಡಾಕೊಂಡು ಅವರ ಅಂತಸ್ತಿಗೆ ತಕ್ಕಂತೆ ಹೆಸರು ಮಾಡ್ಕೊಂಡು ಹೋಗ್ತಾ ಇದ್ರೆ ಅದು ಬೆಳವಣಿಗೆ ಆಗ್ತಾ ಇರ್ತದೆ. ಆಚೆ ಬಂದಡಿಕೆ ನಾನು ಲಾಸ್ಟ್ ಟೈಮ್ ಒಂದಿಬ್ರು ನೋಡಿದೆ, ಇಬ್ರದ್ದು ಕೇಸ್ ನನ್ನ ಹತ್ರನೇ ಇದೆ, ನಾವು ಅದನ್ನ ಹೇಳಂಗಿಲ್ಲ. ಪಾಪ ಕಾರ್ ತಗೋಬಿಟ್ಟವ್ರೆ, ಮನೆ ಕಟ್ಟಿಸ್ಬಿಟ್ಟವ್ರೆ, ಹೋಮ್ ಲೋನ್ ಕೇಸ್ ನನ್ನ ಹತ್ರನೇ ಇದೆ. ಬಿಗ್ ಬಾಸ್ ಅವ್ರದ್ದು ಹೋಮ್ ಲೋನ್ ಕೇಸ್ ನನ್ನ ಹತ್ರನೇ ಇದೆ, ಹೆಸರು ಹೇಳಂಗಿಲ್ಲ. ಆದ್ರೆ ಮನೆ ಸೇಲ್ ಆಗುವಂತ ಪರಿಸ್ಥಿತಿಗೆ ಬಂದಿದೆ. ಅದೇನಾಗುತ್ತೆ ಅಂದ್ರೆ ಈ ಸಾಮಾಜಿಕ ಅಂತಸ್ತನ್ನ ಕಾಯ್ಕೋಬೇಕಾಗಿರೋದು ಅವ್ರ ಧರ್ಮನೇ ಅದು. ಹೌದು, ಎಲ್ಲರೂ ಕಾರಲ್ಲಿ ಓಡಾಡ್ತಾರೆ, ನಾವು ಕಾರ್ ತಗೋಬೇಕಾಗ್ತದೆ. ನಮ್ಮಲ್ಲಿ ನನ್ನಲ್ಲಿ ಆದಾಯ ಇದೆಯಾ, ನಾನು ನೋಡ್ ತಗೋಬೇಕಷ್ಟೇ. ಅವ್ನ ಪಕ್ಕದಲ್ಲಿರೋ 100 ಕೋಟಿಗೆ ಅವನೇ ನಾನು ದುಡ್ಡು ಮಾಡ್ಬೇಕು, ನಾನು ಹೆಸರು ಮಾಡ್ಬೇಕು ಅಂತ ಹೋದ್ರೆ ಮನೆ ಹಾಳಾಯ್ತು ಅಷ್ಟೇ ಕೆಲಸ. ಇದು ಬಿಗ್ ಬಾಸ್ ಇಂದ ಜಾಸ್ತಿ ಆಗ್ತಾ ಇದೆ ಆಕ್ಚುಲಿ, ಜನಗಳನ್ನ ಪ್ರೇರೇಪಿಸುವಂಥದ್ದು. ಅವನ್ ಯಾರೋ ಶೋನಲ್ಲಿ ಹೇಳ್ತಾನೆ, ನಾನು ಆಚೆ ಹೋಯ್ತು ಅಂದ್ರೆ 100 ಕೋಟಿ ಮನೆ ಕಟ್ಸ್ಬಿಡ್ತೀನಿ ಅಂತಾರೆ. ಅದ್ ಹೆಂಗಾಗುತ್ತೆ ಗೊತ್ತಾ? ಈ ಏನ್ ಕೆಲಸ ಮಾಡ್ತಾರ? ಆಯ್ತು ಆಯ್ತು, ನಿಮ್ಮ ಹತ್ರ ಅಷ್ಟು ದುಡ್ಡು ಇತ್ತು ಅಂತಾನೆ ತಿಳ್ಕೊಳ್ಳಿ, ಬಿಗ್ ಬಾಸ್ಗೆ ಹೋಗಿ ಏನ್ ಮಾಡ್ಬೇಕಲ್ಲಿ? ನಿಮ್ಗೆ ಸಾಮಾಜಿಕ ಜವಾಬ್ದಾರಿ ಇದೆ, ಟ್ರಸ್ಟ್ ತಗೊಂಡು ಅನಾಥಾಶ್ರಮ ಕಟ್ಸಿ, ಟ್ರಸ್ಟ್ ಅಲ್ಲಿ ಒಂದು ಹಾಸ್ಪಿಟ್ಲ್ ಕಳ್ಸಿ. ಆಮೇಲೆ ಅವನೇ ಅವನ ಕಿಲಾಡಿ ಮಾಡಿದ್ನಲ್ಲ ಬಿಫೋರ್ ಲಾಸ್ಟ್ ಇಯರ್ ಏನು 50 ಲಕ್ಷ ಬಂದಡಿಕೆ ಕೊಟ್ಬಿಡ್ತೀನಿ ಅನಾಥಾಶ್ರಮಕ್ಕೆ ಅನ್ಕೊಂಡ್ ತಗೊಂಡು ಹೋದ ಅವನು. ಇವೆಲ್ಲ ಏನಾಗ್ತವೆ ಗೊತ್ತಾ? ಗಿಮಿಕ್ ಇವೆಲ್ಲ. ಆಮೇಲೆ ಅವರೇ ಏಳು ಮಾಡಿಸಿರ್ತಾರೆ. ಇದು ಸತ್ಯ. ಇದು ಏನಾಗುತ್ತೆ ಅಂದ್ರೆ, ಅದು ಒಂದೊಂದು ಕಂಟೆಂಟ್ ಇದೆಯಲ್ಲ, ಒಂದೊಂದು ಕಂಟೆಂಟ್ ಕೂಡ ವೈರಲ್ ಆದಾಗ ಅವ್ರಿಗೆ TRP rice ಆಗ್ತಾ ಇರುತ್ತೆ. TRP based ಮೇಲೆನೆ ಅವ್ರಿಗೆ ದುಡ್ಡುಗಳು ಹೋಗುವಂಥದ್ದು. ಹಂಗಾಗಿ ಏನಾಗ್ತದೆ, ಬಿಗ್ ಬಾಸ್ ಶೋ ಒಂದು ಅಸಂವಿಧಾನಿಕ ಅಸಂಬದ್ಧ ಪ್ರೋಗ್ರಾಮ್ ಆಗಿರೋದ್ರಿಂದ ದಯಮಾಡಿ ಸರ್ಕಾರನೇ ಬ್ಯಾನ್ ಮಾಡ್ಬಿಟ್ರೆ ತುಂಬ ಉತ್ತಮ. ಹಾಗಾಗಿ ಈ ಬಿಗ್ ಬಾಸ್ನೇನು ನೋಡಿ ಜನಗಳಿಗೇನು ಉಪಯೋಗ ಇಲ್ಲ. ಹಾಗಾಗಿ ಬಿಗ್ ಬಾಸ್ ಶೋನ ನೀವು ನೋಡೋದು ಬಿಟ್ಟುಬಿಟ್ರೆ ತುಂಬ ಉತ್ತಮ ಅಂತ ಎಲ್ಲ ಕರ್ನಾಟಕದ ಜನತೆಯಲ್ಲೂ ನಾನು.